ಲೋಹವತ್ತಿಗೆ ಒಡೆಯ ಶತ್ರು ಸೂದನ ಅಂದ್ರೆ ನಾನು.
ಹ್ಮ್ ಹ್ಮ್
ನಾವು ಮೆರೆಯುತ್ತಾ ಇದ್ದೇವೆ. ಏನ್ ಮಾಡೋಣ?
ಹಾ ಹ್ಮ್
ನಮ್ಮನ್ನ ತೆಗಿಬೇಕು ಅಂತಲೇ ಕೆಲವರಿದ್ದಾರೆ.
ಹಾ ಹ್ಮ್ ಹೋ ಹಾ
ಯಾರು? ದೇವತೆಗಳು, ಪಾಪಿ ಮಕ್ಕಳು, ನಮ್ಮ ಜಾತಿಗೆ ಅನ್ಯಾಯ ಆದವರಿಂದ ಅಷ್ಟಷ್ಟೊತ್ತಿಗೆ ಅವರಿಗೆ ರಕ್ಷ ರಕ್ಷಣೆ ಕೊಡ್ಲಿಕ್ಕೆ ಕೆಲಸ ಇಲ್ಲದೆ ತ್ರಿಮೂರ್ತಿಗಳು ಬರ್ತಾರೆ.
ಹೌದಾ? ಹಾ ಹೋ
ಇವತ್ತು ಎಲ್ರಿಗೂ ಒಂದು ಗತಿ ಕಾಣಿಸ್ತೇನೆ.
ಹಾ ಹ್ಮ್
ಹಾ, ಮೊದಲು ದೇವಲೋಕ ನಮ್ಮ ವಶ ಆಗಬೇಕು.
ಹಾ
ಮತ್ತೆ ನಿಮಗೆ ಹೇಳ್ತೇನೆ ನಾನು, ಸಾವಿಲ್ಲ ಸಾವಿಲ್ಲ.
ಹಾ ಯಾಕೆ?
ಹಾ, ಬರೋದಿದ್ರೆ ಹೇಗೆ?
ಹಾ ಹೇಗೆ?
ಆಯುಧವೇ ಮೈದೆಳೆದು ಬಂದಾಗ ಇದು ಮೈದೆಳೆದು ಬರ್ತದ?
ಓ, ಇಲ್ಲಪ್ಪ, ಅಲ್ವಾ?
ಮತ್ತೆ ಸಾಯುವುದು ಹೇಗೆ? ಹಾ, ಹಾಗಾಗಿ ನೇರವಾಗಿ ದೇವಲೋಕಕ್ಕೆ ಬಂದದ್ದಾಗಿದೆ.
ಹ್ಮ್ ಹಾ
ಪಾಪಿ ಮಕ್ಕಳು ಯಾರು
ನಿಲ್ಲಿ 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 ನಿಲ್ಲಿ, ಮುಂದಕ್ಕೆಲ್ಲಿ ಹೋಗ್ಬೇಡಿ, ಮುಂದಕ್ಕೆಲ್ಲಿ ಹೋಗ್ಬೇಡಿ. ಕೊಲ್ಲದ ಮೊದಲ ಈಗ ಕೊಲ್ಲ ಮನಿವೇನೋ.
ನಿಲ್ಲ,
ನಿಂತಿದ್ದೇನೆ.
ಒಂದು ಹೆಜ್ಜೆ ಮುಂದಿಟ್ಟ ಜಾಗ್ರತೆ, ಕಾಲು ಕತ್ತರಿಸಿ ಬಿಡ್ತೇನೆ.
ಹೌದೇನೋ?
ಹಾ ಏಯ್
ಆ ಹಾ ಹಾ, ಯಾರು? ಇದ್ಯಾವುದು ಇದ್ಯಾವುದು?
ಎಂತದ್ದು ಇದು ಯಾವುದು ಅಂದ್ರೆ?
ನೀ ಬಂದಿಯಲ್ಲ, ನನಗೆ ಸುತ್ತು ಬರುವಾಗ ಅನುಮಾನ ಬಂತು, ಇದು ನೀರು ಅಲ್ಲ, ಇಲ್ಲಿ ಹೀಗೆ ಸುತ್ತು ಬಂದಿಯಲ್ಲ.
ಹೌದು, ಏನಂತ? ಹಾ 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 ಹಾಗೆ ಅಲ್ಲ, ಎಲ್ಲರೂ ಮಾಡ್ದಾಗ ಮಾಡಿ.
ಹಾ ಹಾ, ನನಗೆ ಅನಿಸಿದ್ದು ಇವ್ ಕಾಲಿಡ್ಕೊಂಡ ಅಂತ.
ಹಾ ಯಾರು ನಾನಾ?
ಹಾ ಹಾ ಹಾ,
ಹಾಗಲ್ಲ ಕಾಲಿಡಿಯುವ. ಇಲ್ಲಿ ಒಬ್ರು ಹೇಳೋರು ಕೇಳೋರು ಇದ್ದಾರೆ ಎನ್ನುವ ಕರಿಪಲ್ಕನೆ ಇಲ್ವೇ?
ನಿನ್ನ ಗುರು ಯಾವ ಸತ್ತವನವ? ಹಾ, ಪರಿಕಲ್ಪನೆ.
ಅದಿಲ್ಲ ಅಂತ ಆದ್ರೆ ನೀ ನೇರವಾಗಿ ಒಳಗೆ ಬರ್ತಾ ಇದ್ದೀಯಲ್ಲ, ಯಾಕೆ ಬಂದೆ?
ಹಾ, ಹೌದೌದು, ನಾವು ದೇವಲೋಕಕ್ಕೆ ದಾಳಿ ಮಾಡಿದ್ದೀವಿ.
ಅದಲ್ಲ ಮಾರ್ರೆ, ನಾ ಮಾತಾಡ್ತಾ ಇದ್ದೆ ಹೌದು.
ಆ
ನೀ ಆ ದಿವ್ಸ ಬಂದವ ಪೂರ್ತಿ ಸಾಯ್ಲಿಲ್ವಾ?
ನಿನಗೆ ಆವತ್ತಿನ ಸರಿ ಎಚ್ಚರ ಆಗ್ಲಿಲ್ವಾ?
ಅಲ್ಲ, ನೀ ಆ ದಿವ್ಸ ಬಂದಿದ್ದಲ್ಲ ಮಾರ್ರೆ, ಅರ್ಧ ಸತ್ತೋದ್ಯಾ?
ನಿನ್ನ ಯಾವುದೇ ಸಿಕ್ಕಿದ ರಕ್ಕಸ ಯಾರು?
ಯಾರಂತ ಗೊತ್ತಿಲ್ಲ.
ಏ ಅವ ನಾನಲ್ಲ.
ಹಾ, ನೀ ಬೇರೆಯವನ?
ಆ ಈಗಷ್ಟೇ ಬಂದ.
ಹಾ, ಈಗ ಹೊಸದಾಗಿ ಬಂದದ್ದು.
ನೀ ತಿರುಗುವಾಗ ಮೆಟ್ಟಿದ್ರೆ ಸತ್ತೋಗ್ತಿದ್ದೆ ನೀನು. ಏಯ್, ಲೋಹವತಿಗೆ ಒಡೆಯ ಶತ್ರುಸೂದನ, ನಿನ್ನ ಅಪ್ಪ ಶತ್ರುಸೂದನ
ಓ ಹಾ, ಲೋಹಾವತಿ. ಹಾ, ಸತ್ತು ಪ್ರಸೂದನ ಇಲ್ಲ ಹಾ ಹಾ ಬಂದದ್ದು
ದೇವಲೋಕವನ್ನು ವಶ ಮಾಡಿಕೊಳ್ಳುವುದಕ್ಕೆ ಹೋಗಿ ನೀನು ಒಡೆಯನಿಗೆ ಹೇಳು ಸ್ಥಳ ಬಿಡ್ಲಿಕ್ಕೆ, ನಾವು ತಗೊಂಡು ಹೋಗ್ತೇವೆ.
ಎಂತ? ಹಾ ಹಾ, ನಂಗೆ ಬೇಸರ ಆಗುದು ನಿಮ್ಮ ಮೇಲೆ.
ಯಾಕೆ?
ನಿಮ್ಗೆ ಎಂತ ಮಳ್ಳ ಕೇಳು.
ಏನು?
ಅಲ್ಲ, ನೀವೆಲ್ಲ ರಕ್ಕಸರು ಹಾಗೆ ನೇರವಾಗಿ ದೇವಲೋಕಕ್ಕೆ ಬರುವುದು, ಇಲ್ಲಿ ದಾಳಿ ಮಾಡುವುದು, ಹಿಂದಿನಂತೆ ಬಂದುದಲ್ಲ ಅಂತ ಹೇಳುದು, ಕೊನೆಗೆ ಥೂ ನಿನ್ನ ಅಂತ ಓಡು.
ಹಾ ಹೌದೌದು. ಹಾ ಹಾ ಇವತ್ತಿನವರೆಗೂ ಆ ಸಾಹಿತ್ಯ ನನಗೆ ಸಿಕ್ಕಲಿಲ್ಲ.
ಆ ನಿಮಗ್ ಸಿಕ್ಲಿಲ್ಲ, ಆದ್ರೆ ನಿಮ್ಮಂತವ್ರು ಬರುವುದೇ ಹಾಗೆ, ಬಂದು ಓಡ್ ಹೋಗುದು.
ಹಾ ಆಗ ಹಾ
ಹಾಗಾಗಿ ನಾ ಒಳ್ಳೆ ಮಾತಲ್ಲಿ ಹೇಳ್ತೇನೆ, ಸುಮ್ಮನೆ ಪೆಟ್ಟು ತಿಂದು ಸಾಯಬೇಡಿ.
ಹಾ ಹಾ
ಜೀವ ಬೇಕು ಅಂತಾದ್ರೆ ಮತ್ತೊಂದು ನಾಲ್ಕು ವರ್ಷ ಬದುಕಬೇಕು ಅಂತಾದ್ರೆ ಸುಮ್ಮನೆ ಇಲ್ಲಿಂದ ಹೊರಟು.
ಹಾ ಹಾ ಈಗ ನೀನು ನಿನಗೆ ಜೀವಂತ ಬಿಡು, ನೀವು ಅಮೃತ ಕುಡಿದವರು ಸಾಯೋದು ಇಲ್ಲ.
ಹಾ
ಸರಿ, ಪೆಟ್ಟು ಬೀಳಬಾರ್ದು ಅಂದ್ರೆ ನೀನು ಒಡೆಯನ ಹೋಗಿ ಹೇಳು.
ಹಾ ನಾನು ಹೋಗಿ ಹೇಳುವುದಲ್ಲ, ಒಡೆಯನ ಹತ್ರ ಹೋಗಿ ಯುದ್ಧ ಮಾಡುವುದು ಆಮೇಲೆ, ಮೊದಲು ನನ್ನ ಹತ್ರ ಏನಂತ ನೋಡ್ಬೇಕು.
ಹಾ ಹಾ ನೋಡ್ತಾ ಇದ್ದೇನಲ್ಲ ಈಗ ಯುದ್ಧವ.
ಅಲ್ಲ, ಯುದ್ಧ ಮಾಡುವುದು ಹಾ ನನ್ನ ಹತ್ರ.
ಆ ಬಾಬಾ
ಬಾ ಬಾ ಬಾ.
ಹೇಳ ಹೇಳ ಹೇಳ,
ಯಾ ಎಂತ ಇದೆ?
ಹೋಗಿ ನಿನ್ನ ಒಡೆಯನಿಗೆ ಹೇಳು.
ಹಾ ಹೇಳ್ತೇನೆ, ಹಾ ಹೇಳ್ತೇನೆ ಹೇಳ್ತೇನೆ.
ಗೊತ್ತಾಯ್ತಾ ಇಲ್ಲ? ಏನೋ ನಮ್ಮಂತವ್ರು ಬಂದು ಸಾಯುವುದಾ?
ಇಲ್ಲಪ್ಪ, ನಾ ನೋಡುವ ತಾಗಿದ್ರೆ ತಾಗ್ಲಿ ಅಂತ ಮಾತಾಡೋದಷ್ಟೇ.
ಆ ಹೋಗಿ ಹೇಳು.
ಹಾ
ತಲೆ ತಲೆ ಕಡಿತೇನೆ, ತಲೆ ಕೊಟ್ಟು ಸಾಯುದಿಲ್ಲ, ಅದಕ್ಕಾಗಿ ಬಿಟ್ಟಿದ್ದೇನೆ.
ಹಾ
ನೀನು ದೇವೇಂದ್ರ ತಗೊಳ್ಳುದೇ ತಗೊಂಡ್ಯಾ?
ಇಲ್ಲಪ್ಪ, ನಾ ಈಗೆಲ್ಲ ತಗೊಳ್ಳುದಿಲ್ಲ, ಮುಗಿದ ಮೇಲೆ.
ಇಲ್ಲಲ್ಲ, ಎಷ್ಟೊತ್ತಿಗೇನ? ಹಾ
ಓಯ್, ಬೇಕಿತ್ತ ಮಾರ್ರೆ ನಮ್ಗೆ.
ಬೇಡ ಇತ್ತಲ್ಲ.
ಸುಮ್ಮನೆ ಮೈ ಮೇಲೆ ಬಿದ್ನಲ್ಲ ನಾನು. ಸುಮ್ಮನೆ ಬಂದವು ಸುಮ್ಮನೆ ಹೋದ್ರೆ ಯಾವ ರಗಳೆ ಇಲ್ಲ ಆಗಿತ್ತು, ಸಿಕ್ಕುದು ಹೇಗೂ ಸಿಕ್ತಿತ್ತು.
ಹ್ಮ್
ಇದೆಲ್ಲ ಬೇಕಿತ್ತ ನಂಗೆ ಮೈ ಮೇಲೆ ಬಿಡುವುದು?
ಅಲ್ಲ, ಯಾರಿಗೆ?
ಆದ್ರೂ ಪೆಟ್ಟು ಬಿದ್ದದ್ದು ಯಾರಿಗೆ? ನನಗಲ್ಲ. ಒಂದು ಒಂಬತ್ತು ಸೇರ್ಸಿ ಒಡೆಯನ ಹತ್ರ ಹೋಗಿ ಹೇಳ್ಬಿಡ್ತೇನಂತ ನೋಡಿ.
ಚರಣ ನುಡಿಯನ್ನು ಕೇಳಿ ಎಲ್ಲ ಎಲ್ಲ ನಿಲ್ಲೆಲ್ಲ ಮಗವ ಕೊಳ್ಳುಗುಳ್ಳದೊಳು ನಿನ್ನಯ ಶಿರವ, ಕೊಳ್ಳುಗುಳ್ಳದೊಳು ನಿನ್ನಯ ಶಿರವ, ಬಳಿರದೆ ದೊರೆಯುವುದು ಸ್ವರ್ಗ, ಬಳಸುವೆ ಹಿರಿಯನು ಶೀಘ್ರ.
ಏ ಮಗವ,
ಏ
ನಾನು ಶತ್ರುಸೂದನ ಅಂತ ಲೋಹಾವತಿಯವ.
ಕೇಳಿದ್ದೇನೆ. ಹಾ ಹ್ಮ್
ಬಹಳ ಕಾಲದಿಂದ ನಮ್ಮ ಜಾತಿಗೆ ಅನ್ಯಾಯ ಆಗೋದಕ್ಕೆ ಕಾರಣ ನಿಮಗೆ ಪೀಠ ಕೊಟ್ಟ ಆ ಪಾಪಿ ಮಕ್ಕಳು.
ಹಾ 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 ಹ್ಮ್ ಹಾ ಹ್ಮ್ ಎಲ್ಲಿಗೆ?
ಅದಕ್ಕೆ ತೀರ್ಮಾನ ಮಾಡ್ಲಿಕ್ಕೆ ಬಂದಿದ್ದೇನೆ. ಏ ಮಗವ, ಇದನ್ನು ಬಿಟ್ಟು ಹೋಗು, ಅಲ್ಲದಿದ್ರೆ ಬಿಡುವುದಿಲ್ಲ.
ಹಗ್ಗದವರು ನಾವು ಮಕ್ಕನ ಮಕ್ಕಳು, ಹಕ್ಕಿನವರು ನಾವು ಮಕ್ಕನ ಮಕ್ಕಳು, ಸಿಕ್ಕಲೇಬೇಕೆನುದ ಸಿಕ್ಕಲೇಬೇಕೆನುದ ಬಂದೆಯ ದುಃಖವನ್ನ ಏನು ತನಿಯತ್ತು
ಎಲ್ಲ ದಾನವರೇ, ಇದು ಹಕ್ಕಿನವರು ನಾವು, ಅಕ್ಕನ ಮಕ್ಕಳು ಎನ್ನುವಂತಹ ಅಧಿಕಾರದಿಂದ ಇಲ್ಲಿಯವರೆಗೆ ಈ ಹಿಂದೆ ಬಂದವರ ಕಥೆ ಏನಾಯಿತು ಎನ್ನುವುದನ್ನ ಚೆನ್ನಾಗಿ ಅರಿತು ನಡೆದಿ ನಡೆದಿದ್ದರೆ ಇಲ್ಲಿಯವರೆಗಾಗಿ ಬರ್ತಾ ಇರಲಿಲ್ಲ.
ಹಾ ಹ್ಮ್ ಹ್ಮ್ ಹಾ ಹ್ಮ್ ಹ್ಮ್
ಏನು ಅದೇ ಅಧಿಕಾರದಿಂದ ದೇವಲೋಕವನ್ನು ಪಡೆಯುವ ಆಸೆ ಹೊತ್ತು ಬಂದಿದ್ದೀರಿ.
ಹಾ ಹೌದೌದು. ಹಾ ಹಾ ಬಾಬಾ
ಬಂದಂತ ನಿಮಗೆ ತಕ್ಕ ಗತಿ ತೋರಿಸ್ತಾರೆ.
ಭೇರಿನ ಉಡೆಯುದನು ನಾಗಗೆ ಮಾರು ಮತ್ತೆವು ಮುಂದೆ ನಮ್ಮದು ಮೀರಿ ನಡೆದರ ಜದನವೆನ್ನುವುದು ಸಾರಿ ಬೇಡ.
ಪಾರುಪತ್ಯವೇ ನಮ್ಮದ್ದು.
ಹಾ ಎಲ್ಲಿ ಮತ್ತೆ?
ಎಲ್ಲಿ ಪಾರುಪತ್ಯ? ನಿಮ್ಮಲ್ಲಿದೆಲ್ಲ ಧರ್ಮಕ್ಕೆ ಯಜಮಾನಿಕೆ ಎಲ್ಲ ನಮ್ದು.
ಹಾ ಹಾಗೆ.
ನಾವು ಶ್ರಮ ಪಡ್ತೇವೆ. ಮತ್ತೆ ಎಲ್ಲ ನಮ್ಮದ್ದೇ.
ಹ್ಮ್ ಹಾ ಹ್ಮ್ ಓ ಅಲ್ವಾ,
ದೇವಲೋಕ ಈಗ ನಮ್ಮ ವಶವಾಗಿದೆ. ಅವ್ ನೋಡಿ ಓಡೋದು ನೋಡಿ, ಅಯ್ಯ ಬದ್ದಿ ದೇವತೆಗೆಲ್ಲ ಓಡ್ಲಿಕ್ಕೆ ಅವರು ಅಲ್ಲದ್ರು. ಅಯ್ಯ
ಬಂದದ್ದು ಹೋದದ್ದು ಏನು ಗೊತ್ತಾಗ್ಲಿಲ್ಲ ದೇವೇಂದ್ರ.
ಯಾರು ಅಪ್ಪ ಅವ ಹಾಗೆ ಪಾಪ, ಅವನು ಓಡೋಗಿ ಆಯ್ತು.
ಹಾ ಹ್ಮ್ ಯಾರು?
ನನಗೆ ಅವರೊಂದು ಜನ ಬೇಕಿತ್ತಲ್ಲ, ಅದು ಅಪ್ಸರಂಗನೆಯರು.
ಹೋ ಹೋ ಹೋ
ನಮ್ಗೆ ಅವ್ರು ಇಲ್ದ್ರೆ ಆಗುದಿಲ್ಲ, ಅಷ್ಟೊತ್ತಿ ನಾಟ್ಯ ಮಾಡಬೇಕು ಜನ ಬೇಡವಾ?
ಅಲ್ಲ.
ಹೌದೌದು, ಇರ್ಲಿಕ್ಕೆ ಹೇಳಿ.
ಹ್ಮ್ ಹ್ಮ್ ಹಾ
ಇಷ್ಟಾದ ಮೇಲೆ ಅವ ತ್ರಿಮೂರ್ತಿಗಳಲ್ಲಿ ಹೋಗ್ತಾನೆ.
ಹ್ಮ್ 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 ಹಾ
ಇವತ್ತು ಮರ ಸಿಕ್ಕಲಿಲ್ಲ, ಆ ಕರಿಯ ಬರ್ಲಿ, ಅವ ಏನು ಅಂತ ನೋಡಿಕೊಳ್ತೇನೆ.
ಸುರವನಾಕ್ಷಣ ಬಳ ಜಯತು ಜಯ ಜಲಜಾಕ್ಷ ಜಯತು ಜಯ ಕಳಶಿಕ್ಷ ಜಯತು ಸತ್ಯ ಚರಿತ್ರ ಜಯತು ಶ್ಯಾಮಲಗಾತ್ರ ಗೋವಿಂದ ಸಲಹಿಮ್ಮನು.
ಮಗವ
ಜಯತು ಜಯತು ಶ್ರೀಹರಿ.
ಬ್ರಹ್ಮದೇವ ಸಹಿತನಾಗಿ ಕ್ಷೀರವಾರಿಧಿಯ ತಡೆಯವರೆಗಾಗಿ ಬಂದಿದ್ದೀರಿ.
ಹಾ ಹಾ
ನಿಮ್ಮ ಮುಖವನ್ನು ನೋಡುವಾಗ ಯಾವುದೋ ಒಂದು ಚಿಂತೆ ನಿಮ್ಮನ್ನು ಬಾಧಿಸ್ತದೆ ಎನ್ನುವುದು ಸ್ಪಷ್ಟವಾಗುಂಟು.
ಹಾ
ನಮ್ಮೆಲ್ಲರ ಅನುಗ್ರಹದಿಂದ ತ್ರಿವಿಷ್ಟಪದ ಪೀಠವನ್ನು ಏರಿದವ ನೀನು.
ಹಾ
ಆ ಪೀಠವನ್ನು ಬಿಟ್ಟು ಇಲ್ಲಿಯವರೆಗಾಗಿ ಬಂದೆಯಲ್ಲ, ಏನಯ್ಯ ಬಾಧೆ?
ದೇವರೇ.
ಕೇಳಯ್ಯ ಬೇಳುವೆ ಕಷ್ಟಗಳ ದೇವರ ದೇವ ಬೇಳುವೆ ಕಷ್ಟಗಳ ಕೂಳ ಶತ್ರು ಪ್ರದೂದನಮೋ ಆಬಾಳ ನೇತ್ರನ ವರದ ಬಲದೋಳು ಮೇಲು ಲೋಕಕ್ಕೆ ಧಾಳಿಗೈಯುತ ಸೋಲಿಸುತ್ತಲೋಡಿದ ನಿಮ್ಮನು. ಕೇಳಯ್ಯ ಲಕ್ಷ್ಮೀ ಲೋಲ ದೇವರ ದೇವ ಪೇಳುವೆ ಕಷ್ಟಗಳ.
ಓ ಲಕ್ಷ್ಮೀಲೋಲ, ಬಂದಂತ ಸಂದರ್ಭದಲ್ಲಿ ನನ್ನ ಮುಖಾರವಿಂದವನ್ನು ಕಂಡಾಗ ಏನಾಯಿತು?
ಮಗವ ಹಾ ಹಾ
ಅರಿ ಸಕಲವನ್ನು ಅರಿತವನು ನೀನಲ್ಲವೇ?
ಹ್ಮ್
ಆದರೂ ನನ್ನ ಬಾಯಿಂದಲೇ ಕೇಳಬೇಕೆನ್ನುವಂತ ಹಂಬಲ ನಿನಗೆ.
ಹ್ಮ್ ಹಾ
ಹೇಳ್ತೇನೆ ದೇವರೇ, ಈ ಹೊತ್ತು ಲೋಹಾವತಿ ಪಟ್ಟಣವೇ ಮಾವಂತೆ ಶತ್ರು ಶತ್ರು ಪ್ರಸೂದನಂತೆ ದೇವಲೋಕಕ್ಕೆ ದಾಳಿ ಇಟ್ಟಿದ್ದಾನೆ.
ಹಾ ಹಾ ಹ್ಮ್
ವರಬಲಾನ್ವಿತನಾಗಿ ಮೆರೆಯುತ್ತಾ ಇದ್ದಾನೆ.
ಹ್ಮ್
ದೇವಾನು ದೇವತೆಗಳೆಲ್ಲರನ್ನು ಓಡಿಸಿದ್ದಾನೆ.
ಹಾ
ಅವನ ಅವನ ಉಪಟಳವನ್ನು ತಾಳಲಾರದೆ ಎಲ್ಲರೂ ದಿಕ್ಕೆಟ್ಟು ಕಂಗೆಟ್ಟು ಓಡೋಡಿ ಓಡೋಡಿ ಬಂದು ನಿಮ್ಮ ಪಾದವನ್ನು ಕಟ್ಟಿಕೊಂಡಿದ್ದೇವೆ. ಪ್ರಭು, ಅವನಿಂದ ನಮ್ಮನ್ನ ರಕ್ಷಿಸಬೇಕು, ರಕ್ಷಿಸಬೇಕು.
ಏಳಿರೈ ಸುರಬಾಲ ಏಳಿರೈ ಏಳಿರೈ ಸುರಬಾಲ ನಳಿನ ಜರೇಳಿ ನೀವಂಜದಿರಿ ನೀವಂಜದರಿ. ಕಳನೆ ಮಲಾಲಯಗೆ ನಾ ಪುಟ್ಟಿಗಳು ಹೂವಿಗೆ, ಕಳನೆ ಮನಾಲಯಗೆ ನಾ ಪುಟ್ಟಿಗಳು ಹೂವೆ, ತಾಳಿ ಧೈರ್ಯ ನೀವು ತಾಳಿ ಧೈರ್ಯ. ಕಳನೆ ಮನಾಲಯಗೆ ನಾ ಗುಟ್ಟಿಗಳು ಹೂವೆ, ತಾಳಿ ಧೈರ್ಯ.
ದೇವೇಂದ್ರ,
ಭಗವಂತ,
ಕಳನಾದ ಶತ್ರು ಪ್ರಸೂದನನ ಬಾಧೆ, ಆ ಬಾಧೆಯಿಂದಾಗಿ ನೀವೆಲ್ಲ ಓಟ ಕಿತ್ತವರು.
ಹ್ಮ್
ಆ
ಯಾವ ಕಾರಣಕ್ಕೂ ಬೆದರುವುದು ಬೇಡ.
ಹ
ಲೋಕಪಾಲಕನಾದಂತಹ ನಾನಿದ್ದೇನೆ.
ಹ್ಮ್
ನಿಮಗೆ ಒದಗಿದ ಸಂಕಷ್ಟವನ್ನು ಕಿರಿದು ದಿವಸದಲ್ಲಿ ಕಳೆದುಕೊಡ್ತೇನೆ.
ಆ ಆ ಆ
ಹಾಗಾಗಿ ವ್ಯತಿಸುವುದು ಬೇಡ. ಆದಷ್ಟು ಶೀಘ್ರದಲ್ಲಿ ನಿಮ್ಮ ಕಷ್ಟಕ್ಕೊಂದು ಪರಿಹಾರ ಕೊಟ್ಟು ಕಳರನ್ನು ಯಮನಾಲಯ ಕಟ್ಟುತ್ತೇನಂತೆ.
ನಮೋ ನಮಃ.
ನಿಶ್ಚಿಂತರಾಗಿರಿ. ದೇವತೆಗಳಿಗೆ ಅಭಯವನ್ನು ಕೊಟ್ಟು ಕಳಿಸಿದೆ. ನೇರ ಹೊರಡುವುದಾ? ಹ್ಮ್ ಹೊರಡುವಾಗ ಆಲೋಚನೆ ಮಾಡಬೇಕು. ಯಾಕಂದ್ರೆ ಇತ್ತೀಚೆಗೆ ಚಕ್ರಪಾಣಿಯಾಗಿಯೇ ನಾನು ಸರ್ವವನ್ನು ಮಾಡಿದವ. ಹಾಗಂತ ಈಗ ಸುದರ್ಶನ ನನ್ನ ಹತ್ತಿರದಲ್ಲಿಲ್ಲ. ಒಂದು ಕೇವಲ ಸುದರ್ಶನ ಮಾತ್ರ ನನ್ನ ಆಯುಧ ಅಲ್ಲ. ನಂದಕ ನಾಮಕವಾದ ಖಡ್ಗ ಉಂಟು, ಕೌಮೋದಕಿ ಎನ್ನುವಂತಹ ಗದೆ ಉಂಟು, ಶಾರಂಗ ನಾಮಕವಾದ ಧನುಸ್ಸುಂಟು. ಪೂರ್ವಕಾಲದಲ್ಲಿ ಹೇತಿ ನಾಮಕನಾದ ರಕ್ಕಸನನ್ನು ಕೊಲ್ಲುವ ಕಾಲಕ್ಕೆ ಕೌಮೋದಕಿಯನ್ನು ಹಿಡಿದು ಆದಿಗದಾಧರ ಮೂರ್ತಿಯಾಗಿ ಕಾಣಿಸಿಕೊಂಡವ. ಆದರೆ ಈಗೇನು ಮಾಡುವುದು? ಸರಿ, ಸುದರ್ಶನ ಬೇಡ, ನನ್ನಲ್ಲಿರಬಹುದಾದ ಶಾರಂಗ ನಾಮಕವಾದ ಧನುಸ್ಸು, ಆ ಧನುಸ್ಸನ್ನು ಹಿಡಿದು.
ವೀರನೇ ವೀರನೇ ಬಂದಿಹ ಪರಿ ಬೋರನು ಸೂರು ಮೂಢನೆ, ಬಂದಿಹ ಪರಿ ಬೋರನು ಸೂರು ಮೂಢನೆ. ಘೋರಾಗ್ನಿ ಶರವೇಗೆ ಎಸೆದೆಯೋ ಪುರದೆಡೆ, ಘೋರಾಗ್ನಿ ಶರವೇಗೆ ಎಸೆದೆಯೋ ಪುರದೆಡೆ, ಚೋರರಂದದಿ ಗಮ್ಮನೆ.
ಘೋರಾಗ್ನಿ.
ಶರವೇಗೆ ಎಸೆದೆಯೋ ಪುರದೆಡೆ, ಚೋರರಂದದಿ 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 ಚೋರರಂದದಿ. ಘೋರಾಗ್ನಿ ಶರವೇಗೆ ಎಸೆದೆಯೋ ಪುರದೆಡೆ, ಚೋರರಂದದಿ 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 ಸುಮ್ಮನೆ. ಘೋರಾಗ್ನಿ ಶರವಿಗೆ ಎಸೆದೆಯ ಪುರದೆಡೆ, ಚೋರರಂದದಿ ಗಮ್ಮನೆ, ಚೋರರಂದದಿ ಗಮ್ಮನೆ.
ಹಾಗೆ ಲೆಕ್ಕಾಗಿ ಲೆಕ್ಕಾಗೋದು, ಹಾಗೆ ಲೆಕ್ಕಾಗಿ ಲೆಕ್ಕಾಗೋದು.
ಘೋರಾಗ್ನಿ ಶರವೇಗೆ ಎಸೆದೆಯ ಪುರದೆಡೆ, ಚೋರರಂದದಿ ಚೋರರಂದದಿ ಘಮ್ಮನೆ, ಚೋರರಂದದಿ ಘಮ್ಮನೆ ಘಮ್ಮನೆ ಘಮ್ಮನೆ. ಆರೋನಿ ನೆಲೆ ವೀರನೆ ಬಂದಿಗ ಬರಿ ಬೋರೆನು ದುರು ಮೂಢನೇ. ಆರು ನೀನೇಲೆ ವೀರನೆ ಬಂದಿಯ ಬರಿ ಬೋರನು ದೂರು ಮೂಢನೇ. ಆರು ನೀನೇಲೆ ವೀರನೆ ಬಂದಿಯ ಬರಿ ಬೋರನು ದೂರು ಮೂಢನೇ.
ಏನು ತಡೆದು ನಿಲ್ಲಿಸಿದಂತ ಪರಿಯೇನು?
ಆ
ವಿರೋಧಿಸುವುದಕ್ಕಾಗಿ ನಿನ್ನೆಡೆಗೆ ಬಂದಾಗ ನನ್ನ ಕುರಿತಾಗಿ ನನ್ನನ್ನು ಪ್ರಶ್ನಿಸುವವನ ಹಾಗೆ ತಡೆದೆಯಲ್ಲ, ಏನು ನಿನ್ನ ಉದ್ದೇಶ?
ಹ್ಮ್ ಹೌದು, ಯಾರು ನೀನೆಲ್ಲೋ ವೀರಣಿ ಈ ರೀತಿ ಬಂದು ಯುದ್ಧಕ್ಕೆ ನಿಂತಿಯಲ್ಲ, ಪರಿಚಿತ ಮುಖ ಅಲ್ಲ.
ಆ ಆ
ಅವನು ಬಂದಿದ್ದ ಮೊದಲು ನಾರಾಯಣ, ಅವನು ಶುದ್ಧ ನಾಟಕದವನು.
ಹ ಹ ಹ
ನಾಟಕ ಮಾಡ್ಲಿಕ್ಕೆ ನಿನ್ನ ಕಳ್ಸದ್ನ ಛೆ, ಅನುಮಾನ.
ಹ ಅದಾಗ್ಲಿಕ್ಕಿಲ್ಲ. ಹಾ ಹಾ
ನೀರು ಬಂದೆ ಅಲ್ವಾ, ಚೋರರ ದುಂದುದಿ ಬಂದು ಬೆಂಕಿ ಇಟ್ಟಿಯಲ್ಲ, ಯಾರು ನೀನು ಅಂತ ಹೇಳು.
ಹಾ ನೀನು ಅವನೇ ಅಲ್ವಾ?
ಶತ್ರು ಸೂದನನು ನೀನೋ ಪ್ರಯತ್ನದಿಂದಂತ ಧೀಂ ದತ್ತ ಧೀಂ ದತ್ತ ಧೀಂ ದತ್ತ. ಶತ್ರು ಸೂದನನು ನೀನು, ಶತ್ರು ಸೂದನನು, ಶತ್ರು ನೀನು ರಣದಿ ನಿನ್ನ ಸತ್ವವ ನಿಲ್ಲಿಸುವೇನೋ, ರಣದಿ ನಿನ್ನ ರಣದಿ ನಿನ್ನ ಸತ್ವವ ನಿಲ್ಲಿಸುವೇನೋ. ಚಿತ್ತ ಜಪಿತ ಮಾಧವನ ಕರದಿ, ಚಿತ್ತ ಜಪಿತ ಮಾಧವನ ಕರದಿ, ಮಾಧವನ ಕರದಿ ಯಾವತ್ತೂ ಇರುವ ಚಕ್ರವು,
ಯಾವತ್ತೂ
ಇರುವ ಚಕ್ರವು ಆ ಶತ್ರುದನೋ ನೀನು ರಣದಿ ನಿನ್ನ ಸತ್ವವ ನಿಲ್ಲಿಸುವೆನೋ.
ನಿನ್ನ ವಿಷಯವನ್ನು ಕೇಳಿದ್ದೇನೆ.
ಯಾರು ನೀನು?
ಶತ್ರು ಪ್ರಸೂದನ ಎನ್ನುವವ ನೀನೇ ಹೌದು ಅಂತಾದ್ರೆ ನಿನ್ನನ್ನು ಎದುರಿಸುವುದಕ್ಕಾಗಿಯೇ ಬಂದವನು ನಾನು.
ನಾನೇ. ಆ ಯಾರು ನೀನು?
ಇಲ್ಲಿಯವರೆಗೆ ಹೋರಾಟವನ್ನು ನಡೆಸಿ ವಿಜಯವನ್ನ ಪಡೆದಿರುವ ನಿನ್ನ ರಣದ ಸತ್ವವನ್ನ ನಿಲ್ಲಿಸುವ ಉದ್ದೇಶದಿಂದ ಬಂದವ ನಾನು.
ಆ ಆ ಆ ಎಲ್ಲ ನೀ ಯಾರ ಪರ ಬಂದ್ಯಾ?
ಹೇಳ್ದಿಲ್ಲ, ನಿನ್ ನಿನ್ನ ಪರ ಅಂತೂ ಅಲ್ಲವೇ ಅಲ್ಲ.
ನೀ ಯಾರ ಪರ ಬಂದೆ? ಪರ ಆದ್ರೆ ಯುದ್ಧಕ್ಕೆ ಯಾಕೆ ಬರ್ತೀಯ?
ಹರಿಯನ್ನ ಸೋಲಿಸಿ ಮೆರೆದವ ನೀನು.
ಹಾ, ಹೌದೌದು. ಹಾ,
ಅಂತಹ ಚಿತ್ತಜ ಪಿತ
ಅವನಿಗೆ ನಿಮ್ಗೆ ಏನ್ ಸಂಬಂಧ?
ಅವನ ಕೈಯಲ್ಲೇ ಇದ್ದವ ನಾನು.
ಕೈಯಲ್ಲಿದ್ದವ ಏ ಎಂತ ಸರಿ ಹೇಳ ಮಾರ.
ಆಯುಧ <laughs> ಸುದರ್ಶನ ಕೇಳಿದ್ದೀಯ?
ಕೇಳಿದ್ದೇನೆ.
ಹರಿಯ ಕೈಯಲ್ಲಿ ಯಾವಾಗಲೂ ರಾರಾಜಿಸುತ್ತಾ ಇರುವುದು ಹಾ, ಆ ಸುದರ್ಶನನೇ ನಾನು.
ಸುದರ್ಶನ. ಹಾ,
ಏ ಅಲ್ಲ, ನಾನೇ. ಏನಾಯ್ತು? ಬಾಯಿ ಮುಚ್ಚ.
ನಾವು ಬಂದಾಗ ನೋಡಿದೆ, ಆ ಕರಿಮುಖದವನಿಗೆ ಕೈಯಲ್ಲಿ ಅದು ಇರ್ಲಿಲ್ಲ.
ಏನಂತ? ಹಾ, ಹಾಗಾಗಿ ಅವನ ಕೈಯಲ್ಲದು ಇರಲಿಲ್ಲ, ನಾನೇ ಅದು ಕೈ ಜಾರಿ ಕೆಳಗೆ ಬಂದವ.
ಹಾ ಹಾ ನೀನು
ಈಗ ದೇಹಧಾರಿಯಾಗಿದ್ದೇನೆ.
ಹಾ
ನಿನ್ನ ಸತ್ವವನ್ನು ಮುರಿಯುವುದಕ್ಕಾಗಿ ಹರಿಯನ್ನ ಗೆಲಿದಿದ್ದೇನೆ ಎನ್ನುವ ಅಹಂಕಾರ ಬೇಡ.
ಹಾ ಹಾ
ನಿನ್ನ ಅಹಂಕಾರವನ್ನು ನಿಲ್ಲಿಸಿಕೊಡ್ತೇನೆ.
ಹಾ.